ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಇತ್ತೀಚಿನ ದಿನದಂದು ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ತೀವ್ರ ನಿರಾಸಕ್ತಿ ಹೊಂದಿದ್ದು, ಇಲ್ಲಿನ ಪಿಡಿಒ ಸೇರಿದಂತೆ ನೌಕರರು ಜನತೆಯೊಂದಿಗೆ ಉಡಾಫೆಯಿಂದ ವರ್ತಿಸುತ್ತಾರೆ ಎಂದು ಆರೋಪಿಸಿ ಹೆಬ್ಬಾಳು ಗ್ರಾಮಸ್ಥರು ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಹೆಬ್ಬಾಳು ಗ್ರಾಮಸ್ಥರು ಕಚೇರಿಗೆ ಬೀಗ ಹಾಕಿದ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಬೀಗ ಹಾಕುವುದನ್ನು ತಡೆಯಲು ಯತ್ನಿಸಿದರು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ಕಾರಣವಾಗಿತ್ತು. ಬಳಿಕ ಆಗಮಿಸಿದ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅವಿನಾಶ್ಗೆ ಕಚೇರಿ ಒಳಗೆ ಪ್ರವೇಶಿಸಲು ಮುಂದಾದ ಸಂದರ್ಭದಲ್ಲಿ ಮೊದಲು ಸಮಸ್ಯೆ ಇರುವ ಸ್ಥಳಕ್ಕೆ ಬನ್ನಿ ಎಂದು ಹೇಳಿ ಕಚೇರಿಗೆ ಪುನಃ ಬೀಗ ಹಾಕಿಕೊಂಡು ಕರೆದುಕೊಂಡು ಹೋದರು. ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿದ ಕಾರಣದಿಂದ ಮಧ್ಯಾಹ್ನ 1 ಗಂಟೆ ತನಕ ಸಾರ್ವಜನಿಕರು ತಮ್ಮ ಕೆಲಸಗಳಿಗೆ ಪರದಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ರೈತ ಸಂಘದ ಬಸವರಾಜು, ಮಲ್ಲಿಕಾರ್ಜುನ ಮತ್ತು ಚಂದ್ರಶೇಖರ, ಹೆಬ್ಬಾಳು ಗ್ರಾಮ ಪಂಚಾಯಿತಿಯ ಇತ್ತೀಚಿನ ದಿನದಂದು ಜನತೆಗೆ ಸೌಲಭ್ಯಗಳನ್ನು ನೀಡಲು ವಿಫಲವಾಗಿದೆ. ವಿದ್ಯುತ್ ದೀಪ, ಕುಡಿಯುವ ನೀರು ಸೇರಿದಂತೆ ರಸ್ತೆ ಚರಂಡಿಗಳ ನಿರ್ಮಾಣಕ್ಕೆ ಧೋರಣೆ ಅನುಸರಣೆ ಮಾಡುತ್ತಿದೆ. ವಿಶೇಷವಾಗಿ ಕಚೇರಿ ವೇಳೆ ಯಾವ ನೌಕರರು ಕೂಡ ಬರುತ್ತಿಲ್ಲ. ಬೇಕಾಬಿಟ್ಟಿ ಬರುತ್ತಾರೆ, ಕೇಳಿದರೆ ಉಡಾಫೆಯಿಂದ ಉತ್ತರ ನೀಡುತ್ತಾರೆ. ಈ ಕಾರಣದಿಂದಲೇ ಗ್ರಾಮಸ್ಥರು ಸೇರಿ ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಲಾಗಿದೆ. ಈ ಬಗ್ಗೆ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಮತ್ತು ಬೇಲೂರು ಶಾಸಕರು ಗಮನ ನೀಡಬೇಕು. ಇಲ್ಲವಾದರೆ ಮುಂದಿನ ದಿನದಂದು ಹೋರಾಟ ಉಗ್ರ ಸ್ವರೂಪ ಪಡೆಯುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನೋಡಿ,
ಆಮೇಲೆ ಸ್ಪಾಟ್ ಕೊಡೋಣ, ಬನ್ನಿ ಬನ್ನಿ, ಸ್ಪಾಟ್ ಕೊಡೋಣ ಬನ್ನಿ.
ಎಷ್ಟು ಗಂಟೆಗೆ ಬರೋದು ನೀವು ಆಫೀಸಿಗೆ?
ನಾನು ಟಿಪಿಗೆ ಒಂದು ಲೆಟರ್ ಕೊಡೋಕಂತ ಬಂದಿದ್ದೀನಿ, ಹೇಳಿ.
ಆಯ್ತ್ರಿ, ನಿಮ್ದು ಬಿಡ್ರಿ, ರಾಮಣ್ಣ ಒಬ್ಬಿಟ್ರೆ ಯಾರ್ಯಾರಿದ್ರಿ ಆಫೀಸಲ್ಲಿ?
ಯಾರ್ಯಾರು ನೀವು ಬಿಡಿ ಸರ್, ನೀವು ನಿಮ್ಗೆ ಆಫೀಸ್ ವರ್ಕ್
10 ಗಂಟೆಗೆ ಬರ್ಬೇಕು,
ಯಾರ್ಯಾರಿದ್ರಿ?
ಸರ್, ನಿಮ್ದು ಆಫೀಸ್
10:45 ಆದ್ರೂ ಒಬ್ರು ಇಲ್ಲ.
ನೀವು ಟಿಪಿಗೆ ಹೋಯ್ತೆ ಅದಕ್ಕೆ ಹೋಯ್ತೆ ಅಂತೀರಾ ನೀವು?
ವರ್ಕ್ ಇರುತ್ತೆ, ನೀವು ಹೋಗ್ತೀರಿ, ನೀವು ಬೇರೆ.
ನಾವು ಬೆಂಗಳೂರಿಗೆ ಹೋಗ್ತಿದ್ದೆ, ವಾಪಸ್ ಬಂದಿದ್ದೀನಿ.
ಯಾರ್ಯಾರು ಇದ್ದೀರಾ ಹೇಳಿ.
ಅಲ್ಲ, ನೀವು ಸರಿ ಆಫೀಸ್ ವರ್ಕ್ ಹೋಗ್ತೀರಾ, ಅವರು
ಹೇಳಿ, ಆಯ್ತು, ಬನ್ನಿ, ಆಯ್ತು,
ವಾಪಸ್ ಯಾಕೆ ಬರಕ್ ಅಲ್ಲೇ
ಬೇರೆ
ನೋಡ್ ಮಾಡೋಣ ಬನ್ನಿ, ಆಯ್ತು.
ಇರ್ಬೇಕಾಯ್ತು.
ಅದೇನಾಗಿದೆ
10:45 ಯಾರು ಬಂದಿಲ್ಲ, ನಾವು ಹಾಕಿದ್ದೀವಿ ನೋಡಿ.
ಅದನ್ನ ಹೇಳ್ರಿ ಉತ್ತರ ಫಸ್ಟ್.
ರಾಮಣ್ಣ ಬನ್ನಿ, ಸ್ಪಾಟ್ ಬನ್ನಿ.
ಇದಾರಲ್ಲ ನಮ್ಮ ರಾಮಣ್ಣ
ತಡಿಲ್ಲ ಇಲ್ಲಿ.
ಹೇಳಿ.
ಅದು ಯಾಕೆ ಬಂದಿಲ್ಲ ಅದನ್ನ ಹೇಳ್ಸಿ.
ಸರ್,
ಯಾಕೆ ಬಂದಿಲ್ಲ?
ಇದ್ರಲ್ಲ ಸ್ಟಾಫು
ನಾವು ಎಷ್ಟು ಯಾವತ್ತು ಈ ಕಡೆ ಕೆರೆಗೆ
ಯಾರು? ರಾಮಣ್ಣ ಒಂದೇ ಇದ್ದಿದ್ದು,
ರಾಮಣ್ಣಂದೆ
ಇದ್ ಮಾಡ್ತೀವಿ ಬಂದು
ರಾಮಣ್ಣ ಒಂದೇ ಇದ್ದಿದ್ದು.
ಈ ಊರೊಳಗೆ ನೀರೆಲ್ಲ ತಿಕ್ಕತ್ತೊಳ ನೀರೆಲ್ಲ ರೋಡಿಗೆ ಬರ್ತಾವೆ, ರೋಡಿಗೆ ಬರ್ತೀರಾ
ಹೇಳೋಗಿಲ್ಲ ಸರ್ ನಿಮಗೆ.
ಬನ್ನಿ ಬನ್ನಿ
ಆಯ್ತಾ?
ತಡಿಲ್ಲ ತಡಿ, ಅದ್ ಯಾಕೆ ಬರ್ಲಿಲ್ಲ
ಏ
ತಡ್ರ ಮರೆ, ಮಾತಾಡ್ಲಿ ಮಾತಾಡ್ಲಿ ತಡ್ರ ಮರೆ.
ಕೇಳಿ ಹೇಳ್ರಿ.
ಒಬ್ರು ಬೇಡ, ಎಲ್ಲರೂ ಬರ್ಲಿ.
ಏನ್ ಲೆಟರ್ ತಗೋಣ?
ಏನ್ ಲೇಟು? ಅರ್ಜಿ ಕೊಡೋದೇ ಕೆಲಸ ನಿಮ್ಗೆ?
ಏನ್ ಲೆಟರ್ ರೇ?
ಅಲ್ಲ,
ಅಲ್ಲ,
ಯಾಕೆ ಲೆಟರ್
ಏನಾಗಿದೆ ಅಂತ ನಮ್ಗೆ ಗೊತ್ತಿಲ್ಲ,
ಅರ್ಜಿ ಕೊಡೋದೇ ಕೆಲಸನಾ?
ಕೊಡ್ಬೇಕು?
ಗೊತ್ತಿಲ್ಲ ಅದೇನ್ ಪ್ರಾಬ್ಲಮ್ ಆಗಿದೆ ಅಂತೇಳಿ.
ಯಾಕೆ ಲೆಟರ್ ರೇ? ಯಾಕೆ ಬಂದಿಲ್ಲ? ಎಷ್ಟ್ ಗಂಟೆಗೆ ಕೆಲ್ಸ?
ಇದ್ರಲ್ಲ ನಮ್ ಸ್ಟಾಫ್ ಇದ್ರಲ್ಲ,
ಯಾರಿದ್ದಾರೋ
ಎಲ್ಲಿ ಯಾರಿದ್ದಾರೆ? ಯಾರು ಇಲ್ಲ,
ರಾಮಣ್ಣ ಒಬ್ರೇ.
ಯಾರಿದ್ದಾರೋ? ರಾಮಣ್ಣ ಒಂದೇ ಇದ್ದಿದ್ದು,
ಯಾರು ಇಲ್ಲ. ಆ
ರಾಮಣ್ಣ ಏನ್ ಕೆಲಸ
ಯಾಕೆ
ಬಂದ್ ಕಸ
ಆಗುತ್ತೆ ರಾಮಣ್ಣ ಬಾಗಿಲು ತಿಕ್ಕ ಕೂತಿದ್ದೀನಿ ನೋಡಿ ಅಂತ ಅನ್ನುತ್ತೆ.
ಬಂದಿಲ್ಲ?
ಕಸ ಹೊಡಿತಾ ಇದ್ ಮಾಡ್ತೈತೆ ಅಷ್ಟೇ.
ಆಯ್ತು, ಈಗ ಏನ್ ಪ್ರಾಬ್ಲಮ್ ಆಗಿದೆ ಬನ್ನಿ, ಆಯ್ತು ಹೋಗೋಣ.
ಅದೇ ಸರ್, ಯಾಕೆ ಬಂದಿರ್ಲಿಲ್ಲ ಸರ್?
ಯಾಕೆ
ನೀವೆಲ್ಲ ಸ್ಟಾಫ್
ಎಷ್ಟ್ ಗಂಟೆಗೆ ಬರೋದು?
ಬಂದಿಲ್ಲ?
ಇದ್ರಲ್ಲ, ನೀವೆಲ್ಲ ಬಿಲ್ ಕಲೆಕ್ಟರ್ ಎಲ್ಲರೂ ಇದ್ರಲ್ಲ,
ಎಷ್ಟ್ ಗಂಟೆಗೆ ಬರೋದು?
ಅಲ್ಲ, ಯಾರಿದ್ದಾರೆ ತೋರಿಸಿ,
ಯಾರು ಇರ್ಲಿಲ್ಲ ಅಂತ ತಾವ್ ಹೇಳ್ತಾ ಇಲ್ವಾ?
ರಾಮಣ್ಣ ಒಬ್ಬರೇ ಇದ್ದಾರೆ.
ಕರ್ಸಿ, ಯಾರು ಬಿಲ್ ಕಾರ್ಡ್ ಕರ್ಸಿ, ಯಾರು ನೋಡೋಣ.
ರಾಮಣ್ಣ ಒಂದೇ ಇದ್ದಿದ್ದು ಅಂತ.
ರಾಮಣ್ಣ ಇಲ್ಲ, ಟೈಪಿಸ್ಟ್ ಇಲ್ಲ, ಯಾರಿಲ್ಲ.
ಬಿಲ್ ಕಾರ್ಡ್ರಲ್ಲಿ ಯಾರು ಇಲ್ಲ. ರಾಮಣ್ಣ ಒಂದು ಕಸ ಹೊಡ್ಕೊಂಡು ಕೂತಿತ್ತು ಅಷ್ಟೇ.
ಆಮೇಲೆ ಎಷ್ಟ್ ಗಂಟೆಗೆ ಬರೋದು ಆಫೀಸಿಗೆ
ನಾವೊಂದು ಟೈಪಿಸ್ಟ್ ಮಾಡಿ ನಿಮಗೆ ಅರ್ಜಿ ಕೊಡ್ಬೇಕು.
ಅಲ್ಲ ಹೇಳಪ್ಪ, ಎಷ್ಟು ಗಂಟೆಗೆ ಬರೋದು ಅಂತ?
ಎಲ್ಲಾರು? ಯಾಕೆ ಬಂದಿರ್ಲಿಲ್ಲ?
ಯಾಕೆ 10:45 ಆದ್ರೂ?
10:45 ಆದ್ರೂ, 10:45.
10:45 ಆಗಿಲ್ಲ ರೀ, 10:45 ಇಲ್ಲ.
10:45 ನೋಡಿ, ಟೈಮ್ ನೋಡೋಣ ಇಲ್ಲಿ.
ಮತ್ ನಾವೆಲ್ಲ ಸುಳ್ಳು ಹೇಳಕ್ ಬಂದ್ ನಿಂತಿದೀವಾ?
ಟೈಮ್ ನೋಡ್ರಿ, ಎಷ್ಟು
ನಾವ್ ಸುಳ್ಳು ಹೇಳಕ್ ಬಂದ್ ನಿಂತಿದೀವಾ?
ಸ್ಟಾಫ್ ತೆಗ್ದಿರಲ್ಲ, 10 ಗಂಟೆಗೆ ತೆಗ್ದಿರಲ್ಲ ಆಫೀಸ್.
10:45 ಎಷ್ಟಾಗುತ್ತೆ ನೋಡಿ.
ರಾಮಣ್ಣ ಒಂದಯ್ಯ.
ಆಯ್ತು, ಅವ್ರು ಇದ್ರಲ್ಲ ಸ್ಟಾಫು.
ಬೆಳಗ್ಗೆ 6 ಗಂಟೆ ಮರದಾಗ ಹೇಳಿದೀನಿ,
ಅವ್ರೊಬ್ರು ಸ್ಟಾಫ್ ಏನ್ರಿ? ಅವ್ರೊಬ್ರೇ ಸ್ಟಾಫಾ
ಡ್ಯೂಟಿ ಅವರ್ ಅಲ್ವಾ?
ಪಂಚಾಯತಿ ಮೆಂಬರ್ ಜನಗಳು
ಸರ್? ಅವ್ರೊಬ್ರೇ ಸ್ಟಾಫ್ ಏನ್ರಿ? ಅವ್ರೊಬ್ರೇ ಸ್ಟಾಫಾ?
ರಾಮಪ್ಪಗೂ ಬೆಳಗ್ಗೆ 6 ಗಂಟೆಯಿಂದಲೇ ಶುರು ಮಾಡಿ ಹೇಳಿದ್ದೀನಿ.
ಹಂಗಾರೆ ಗ್ರಾಮ ಪಂಚಾಯತ್ ನಡೆಯುತ್ತೆ ಅವರಿದ್ರೆ, ರಾಮಣ್ಣ ಇದ್ರೆ ಎಲ್ಲ ನಡೀಬೋದಾ?
ಆಯ್ತು, ಈಗ ಏನ್ ಪ್ರಾಬ್ಲಮ್ ಆಗಿದೆ ಹೇಳಿ ಹೋಗ್ಲಿ, ಆಯ್ತು ಬನ್ನಿ, ಆಯ್ತು ಹೋಗಿ ಸ್ಪಾಟಿಗೆ.
ನಂಗೆ ಏನು ಗೊತ್ತಿಲ್ಲ ಅಂತಾರೆ.
ಇವತ್ತು
ಅದೇನಾಗಿದೆ
ಬಂದು ಬಂದು ತಡ್ರಿ.
ಪಂಚಾಯತಿ ಬೀಗ ಹಾಕೋದು ಗ್ಯಾರಂಟಿ ಅಂತ ಪ್ರತಿಯೊಬ್ಬ
ನಾನು ನಮ್ಮೂರ್ದೊಂದು 4 ತಿಂಗಳಿಂದ ಹೇಳ್ತಾ ಇದೀವಿ ಜಂಗಲ್ ತೆಗೀರಿ ಅಂತ.
ನಾನು ಚಾರ್ಜ್ ಬಿಟ್ಟೇನಿ ಅಂತಾರೆ.
ಯಾವಾಗ ಎಕ್ವಿಪ್ಮೆಂಟ್ ಆಗೋದು? ಯಾವಾಗ ತೆಗಿಯೋದ್ರಿ?
ಬನ್ನಿ.
ನೋಡ್ರಿ ಇಲ್ಲಿ ಅದಾಗಿರೋದ ದನ ಕರ ಮನುಷ್ಯರು ಓಡಾಡಕ್ಕಾಗಲ್ಲ, ಆ ತರ ಇದೆ. ಯಾವತ್ ತೆಗಿಸ್ತೀರಾ ನೀವು? ಈ ತರ ಇದೆ, ಜಂಗಲ್ ತೆಗ್ಸಕ್ಕಾಗಲ್ವೇನ್ರಿ ಬರೀಯ?
ಇಲ್ಲ, ಇದು ಮಾಡಿಸ್ತೀವಿ ಬನ್ನಿ.
ಯಾವಾಗ ಯಾವಾಗ ಮಾಡಿಸ್ತೀರಾ?
ಹಂಗ ಆಗ್ಲಿಲ್ಲ ಅಂದ್ರೆ ಏನು ಇದು ಬೇಡ.
ಯಾವತ್ತು?
ಅಲ್ಲ, ವಾರದಲ್ಲಿ ಮಾಡಿಸ್ತೀವಿ.
ಏನ್ ವಾರದಲ್ಲಿ ಮಾಡಿಸ್ತೀರಿ? ಪಕ್ಕದಲ್ಲೆಲ್ಲ ಬೆರೆ ಹಾಕಿದ್ದಾರೆ, ಈಗ ಅದು ಮಾಡಿಸ್ಬಿಡ್ತೀರಾ?
ಅಲ್ರಿ, ಎಷ್ಟೊತ್ತಿಗೆ ಬರೋದು, ಏನ್ ಮಾಡ್ಬೇಕು? ನಾವು 7-8 ವರ್ಷದ ಅರ್ಜಿ ಕೊಡ್ತಾ ಇದೀವಿ, ಅಲ್ಲಿ ಮುಂದೆ
ತಡೆ ಏನದು?
ಮಕ್ಳುಗಳು ಸರ್, ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ, ಒಂದ್ ನಿಮಿಷ.
ನಮಸ್ತೆ.
ಮಕ್ಳುಗಳು ಸ್ಕೂಲಿಗೆ ಹೋಗವು, ಶೂ ಸಾಕ್ಸ್ ಎಲ್ಲ ಕೈಲಿ ಹಿಡ್ಕೊಂಡ್ ಬಂದು ರೋಡಿಗೆ ಬಂದು ಕಾಲ್ ತಕೊಂಡು ಬನ್ನಿ ಅಂತ ತೋರಿಸಿ ಬನ್ನಿ, ಹೋಗೋಣ ಬನ್ನಿ.
ಕೈಲಿ ಹಿಡ್ಕೊಂಬರ್ತದೆ.
ಪ್ರತಿಭಟನೆಯಲ್ಲಿ ಗ್ರಾಮಸ್ಥರಾದ ಆನಂದ್ ಕುಮಾರ್, ಅಂಗಡಿ ಮೂರ್ತಿ, ಮೋಹನ್ ಬಾಬು, ಉಮೇಶ್, ದೊಡ್ಡಬ್ಯಾಡಗೆರೆ ಶಿವರುದ್ರಯ್ಯ, ಪುಟ್ಟಣ್ಣಯ್ಯ, ರವಿ ಸೇರಿದಂತೆ ಇತರರು ಭಾಗವಹಿಸಿದರು.